ತಯಾರಾಗಿ ಬಂದ್ರ ನಿಮ್ಮವನ ಅವನ್ ತೆಕ್ ಏನಾರ ನೋಡಿಲೆ.
ಪಾಪ ಬಿಡು, ಒಂದಿಟ್ರ ಸಾಯ್ತೈತಿ. ನಾವು ಒಳ್ಳೆ ಅಂದ್ರೆ ಏನ ನೋಡ್ಕೊಂಡ್ ಸತ್ರ ಏನ್ ಮಾಡ್ಲ ನಾನು?
ಸತ್ರ ಸಾಯ್ತ ನಿನಗೆ ಅದಕ್ಕೆ ಚಿಂತೆ ಅವಂದು.
ಪಾಪ ಹಂಗೆಲ್ಲ ಮಾಡ್ಬಾರ್ದು.
ಹ್ಮ್ ಪಾಪ ಅಂದೆ ಅಂದ್ರ ಅವ ನಿನಗೆ ಪಾಪನ ಕೊಟ್ಟು ನನಗೆ ಆಡಸಂತ ಬಿಟ್ಟು ಹೊಕ್ಕಣ ಮಗ ಅವ. ನೋಡ ಅವ್ನವ್ನು ಅವ್ನು ಮಾರ್ಯಾರ ಮಾರ್ಯ ಅವನವನು ಸೇಮ್ ಅವ್ನವ್ನು ಹೆಂಗದ ನೋಡ, ಅವ್ನು ಮಿರಜ್ನ್ಯಾಗ ನಿರೋಧ ಮಾರ್ಯಾರ ಗತೆ ಅದ ನಾವು. ಅಣ ಅಣ ನೋಡ ಕಾವ್ ಗೆದ್ದ ಸ್ಪೀಕರ್ ಕಡದ್ನೆ ಮೈಕ್ ಕಡದ್ನೆ, ಇನ್ನೂ ಪುಣ್ಯ ಐತಿ ನೀ ಸಿಕ್ಕಿಲ್ಲ ನಿನ್ನ ಹೆಂಗೆ ಕಡಿತಾನ ವಿಚಾರ ಮಾಡವ.
ಹೋಗ, ನಿನ್ನ ಬಗ್ಗೆ ಹವ ಹೇಳಕತ್ತಿದ್ನಿ, ಹೋಗಣ ಹೋಗ ನೀನು.
ಅಂತ ಕಾಮುಕ್ ನನ್ನ ಮಗ ಅವ. ಮಾನ್ಯಗ ನೀರಾಗ ನಿದ್ದೆ ಗುಳಿಗೆ ಗಂಡಸ್ರನ್ ರೇಪ್ ಮಾಡಕ್ ಹೋಗಿದ್ದವ. ಇನ್ನ ಲಿಸ್ಟ್ ದೊಡ್ಡದೈತಿ. ಆ ಮಂಗ್ಯಾನ ಮಗನ ಏನ್ ಮಾಡ್ಕೋತಿ? ಚಿನ್ನದಂತ ಹುಡುಗಿರುವಾಗ ಮತ್ತ್ಯಾಕ ನೀ ಯಾರಾಗ ಹತ್ತಿದ್ದಕ್ಕೆ ಬೆನ್ನ ಹತ್ತಿ?
ಆಯ್ತು, ಇನ್ಮೇಲೆ ನಿನ್ನ ಮಾತ ಕೇಳ್ತೀನ.
ಹಿಂಗ ಹತ್ತಿದ್ದಳ ಆಕಿ.
ಯಾವಾಗೆ
ಮೊದಲು ಕೈ ಕೊಟ್ಟು ಮತ್ತೊಬ್ಬ ನಂಗೆ ಮದುವೆ ಅದಕ್ಕೆ ಆಕಿನ ನಿನ್ನ ಮದುವೆ ಹಾಕಣ ಕರೆನ
ನಿನ್ನ ನಿನ್ ಬಿಟ್ರು ಯಾರನ್ನೂ ಕಣ್ಣೆತ್ ನೋಡಲ್ಲ ನಾನು.
ಕಣ್ಣೆತ್ ನೋಡಿ ಇರ್ಲಿಲ್ಲ ಅಂದ್ರೆ ಮುಂದ್ ಬೀಳ್ತಿ, ತೆಗ್ಗಿರ್ತಾವ.
ಆಯ್ತು, ನಾನು ನಿನ್ನ ಮದ್ವೆಕಿನ ಆಯ್ತಾ?
ಹ್ಮ್ ಮತ್ತೊಬ್ಬ ನೋಡಂಗಿಲ್ಲ ಅಂದಾಕಿನ ಹನ್ನೊಂದನೇ ಲಿಸ್ಟ್ನಾಗ ಇಟ್ಟಿದ್ದಳ ಅವ ನಂದು.
ಯಾವಾಕಿ ಯಾವಾಕಿ
ಆ ಕರ್ಕೊಂಡ್ ಹೋಗ್ಕನ ನಾಳೆಗೆ ಆಕಿದು ಎರಡನೇ ಡೆಲಿವರಿ ಆಗೈತಿ, ಕೂಸಿಗೆ ಹೆಸರು ಇಡೋ ಹೊತ್ನ್ಯಾಗ ಕರ್ಕೊಂಡ್ ಹೋಗ್ತೀನಿ ನೀನು.
ಆಯ್ತು ಬಾ.
ಎಲ್ಲಿಗೆ?
ಏನ್ ನಡಿ, ನಮ್ಮ ಅಪ್ಪನ ಒಪ್ಸುನು ಎಲ್ಲ ಮಾಡೋನು, ಮತ್ತೆ ಹಿಂಗಾದ್ರೆ ಹೆಂಗ?
ಏನ್ ನಿಮ್ಮ ಅಪ್ಪ ಇದಕ್ಕೆ ಕಳ್ಸಕತ್ತ ನನ್ನ ದನ ದವಾಖಾನಿಗೆ.
ಎದಕ್ಕ? ಯಾಕ
ಮೊನ್ನೆ ಎಮ್ಮಿ ತಂದನಲ್ಲ ಅವಂಗ ಒಟ್ಟ ಕಟ್ಟೋಲ್ದತ್ತದು, ಅದಕ್ಕೆ ಅಲ್ಲಿ ದವಾಖಾನೆ ಕಟ್ಟಿಸ್ಕೊಂಬಾತ್ ಕಳ್ಸಾಕತ್ತಾನ.
ಹಿಂಗಾರ ಅನ್ನೋ ಮರಯ್ಯ?
ಏನ್ ನಿಮ್ಮ ಅಪ್ಪನ ನನ್ನ ಏನು?
ಅಲ್ಲ, ನಿಮ್ಮ ಅಪ್ಪ ಕಟ್ಟುವಲ್ತಂದ್ರ ನಾ ಏನ್ ತಿಳ್ಕೊಬೇಕು?
ಏ ಏನ್ ನಿಮ್ಮ ಅಪ್ಪನ ಕ್ವಾಣ ಮಾಡಿ ಕಟ್ಟಲ್ದ ಅಂದ್ರ ಮನ್ ತಂದಾನಲ್ಲ ಅದನ್ನ ಚಂದಂಗ ಕ್ವಾನಿನ್ ತೆಕ್ ಬಿಡಲ್ಲ, ಅದು ಕಟ್ಟಲ್ದು, ಅದಕ್ಕೆ ದನ ದವಾಖಾನೆ ಕರ್ಕೊಂಡ್ ಹೋಗ.
ಓಹೋ ಹಿಂಗ ಆಯ್ತು, ಕರ್ಕೊಂಡ್ ಕರ್ಕೊಂಡ್ ಹೋಗ.
ಬರೇ ಆ ಮಂಗ್ಯಾನ ಮಗಗ ಎಮ್ಮಿ ಚಿಂತೆ ಅನ ಆತು, ಈ ಜರ್ಸಿ ಆಕಳ ಚಿಂತಿನ ಮಾಡಲ್ಲ.
ಮತ್ತ
ಕಾಮನ್ ಹೋರೈತಿ, ಒಂದ್ ಎರಡು ತಿಂಗಳು ಮದುವೆ ಮಾಡಿ ಎಲ್ಲಾರ ಬಿಟ್ಟಂದ್ರ
ಎಲ್ಲೈತಿ ಜಾರ್ಚಿ ಆಕಳು ಕಾಣವಲ್ದು?
ಹ್ಞೂ ನಮಗ ಅಟ್ಟ ಕಾಣ್ತಾವು, ನಿನ್ ಕಾಣಂಗಿಲ್ಲ.
ಎಲ್ಲೈತಿ ಅದು?
ಐತಿ ಮಾಸ್ ಮಾಸ್ ಅಂದೈತಿ.
ನಡಿ ಹಂಗಾದ್ರ ಅದನ್ನ ಕರ್ಕೊಂಡ್ ಹೋಗುನು.
ಹಾ ನಡಿ ನಡಿ ಹೊಡಿ ಚಕಡಿ.
ಓಡಿ ಬಾ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನ ರಥವ ಕೂದಲ. ನಾ ಬರತೇನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ. ನವರತೂನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಲ. ಕೆಂಪಾನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನರ ತವ ಕೂದಲ. ನ ಬರ್ತನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಲ. ನಟದತಿ ಸಣ್ಣಗ ಲವ್ ಸ್ಟೋರಿ, ಮನಸ್ಸ ಗೆದ್ದಾಳ ಈ ಚೋರಿ. ಹೆಜ್ಜೆ ಕಟ್ಟಿಕೊಂಡ ಹೆಜ್ಜೆ ಇಡ್ತಾಳ ನೆಲ ಅನ್ನುವಂಗ ಸೋ ಸಾರಿ. ಬಡಿವರ ಮಾಡ್ತಾಳ ಭರ್ಜರಿ, ಗುಣದ ಪಟ ಬಂಗಾರರಿ. ಬಂಗಾರಿ ವರ್ಲಕ ಸಿಂಗರಿಗೇನು ಕಡಿಮೆ ಇಲ್ದಂಗ ಬೆಳೆದಾಳಿ. ಗದ್ದ ನೋಡಿರ ಗದ್ದ ನೋಡಿರ ಗದ್ದ ನೋಡಿರ ಮುದ್ದಾಡುವಂಗ ಕೈತಿ ಬಂಗಾರಿ ಹೆಂಗ ಮಾಡಿ. ನಿನ್ನ ಗದ್ದ ನೋಡಿರ ಮುದ್ದಾಡುವಂಗ ಕೈತಿ ಬಂಗಾರಿ ಹೆಂಗ ಮಾಡಿ. ಲಾ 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 ಲಾ.